ಎಲ್ಲರಿಗೂ ನಮಸ್ತೆ. Panchmukhi Hanuman, ಪಂಚಮುಖಿ ಹನುಮಂತನ ಫೋಟೋ. ಈ ವಿಗ್ರಹವನ್ನು ಮನೆಯಲ್ಲಿಡುವುದರಿಂದ ದೊರೆಯುವ ಫಲವೇನು ಗೊತ್ತೇ? ಭಗವಾನ್ ಹನುಮಂತನನ್ನು ಹಿಂದೂ ಶಾಸ್ತ್ರಗಳಲ್ಲಿ ಶಕ್ತಿವಂತ ಹಾಗೂ ಬಲಶಾಲಿ ಎಂದೇ ಉಲ್ಲೇಖಿಸಲಾಗಿದೆ. ಕೆಟ್ಟ ಶಕ್ತಿಗಳ ನಿರ್ಮೂಲನೆಗಾಗಿ ಭಗವಾನ್ ಹನುಮಂತನ ನಾಮ ಇಲ್ಲವೇ ಮಂತ್ರ ಜಪಿಸುವುದು ನಮ್ಮನ್ನು ಅವುಗಳ ಕೆಟ್ಟ ಪರಿಣಾಮದಿಂದ ಸುರಕ್ಷಿಸುತ್ತದೆ ಎಂಬುದು ಅನಾದಿ ಕಾಲದ ನಂಬಿಕೆಯಾಗಿದೆ. ಅದರಲ್ಲೂ ಪಂಚಮುಖಿ ಹನುಮಂತ ಅತ್ಯಂತ ಶಕ್ತಿಶಾಲಿ ಎಂದೆನಿಸಿದ್ದು ಈ ದೇವರ ನಿರಂತರ ಜಪಿಸುವಿಕೆ ಅತ್ಯಂತ ಪರಿಣಾಮಕಾರಿ ಎಂದೆನಿಸಿದೆ. ಹನುಮಂತನ ವಿರಾಟ ರೂಪ ಎಂದೆನಿಸಿದೆ. Panchmukhi Hanuman ಅಥವಾ ಪಂಚಮುಖಿ ಆಂಜನೇಯ ಸ್ವಾಮಿಯು ಅವನ ವಿರಾಟ ದೈತ್ಯಾಕಾರದ ರೂಪಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ. ಶ್ರೀ ಪಂಚಮುಖಿ ಹನುಮಂತನ ಎರಡು ರೂಪಗಳಿವೆ ಎಂದು ಕೆಲವರು ನಂಬ್ತಾರೆ. ಹನುಮಂತನಿಗೆ ಸೇರಿದ ಐದು ಭವ್ಯವಾದ ಮುಖಗಳು ಒಂದು ರೂಪವಾಗಿದ್ದರೆ ಎರಡನೆಯದು ಹೆಚ್ಚು ಜನಪ್ರಿಯವಾಗಿದೆ. ಐದು ಭವ್ಯವಾದ ಮುಖಗಳು ಪ್ರತಿಯೊಂದು ವಿಭಿನ್ನ ದೇವರಿಗೆ ಸೇರಿದವು ಎಂದು ನಂಬಲಾಗಿದೆ. ಈ ಮುಖಗಳು ಅತ್ಯಂತ ಶಕ್ತಿಶಾಲಿ ಎಂದೆನಿಸಿದ್ದು ಒಂದೊಂದು ಮುಖಗಳು ಒಂದೊಂದು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಪಂಚಮುಖಿ ಹನುಮಂತನ ಫೋಟೋದ ಮಹತ್ವವೇನು ಹಾಗೂ ಈ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಎಷ್ಟೆಲ್ಲ ಅನುಕೂಲತೆಯಾಗುತ್ತೆ ನೋಡ್ಕೊಂಬರೋಣ. ವಾಸ್ತುವಿನ ಪ್ರಕಾರ ಪಂಚಮುಖಿ ಹನುಮಂತನ ಫೋಟೋವನ್ನು, ಚಿತ್ರವನ್ನು ಮನೆಯಲ್ಲಿರಿಸಿಕೊಳ್ಳುವುದು ಇನ್ನಷ್ಟು ಪ್ರಯೋಜನಗಳನ್ನೊದಗಿಸುತ್ತದೆ. ಹಾಗೂ ಇದು ಪ್ರತಿಯೊಬ್ಬನನ್ನು ಶಕ್ತಿಶಾಲಿ ಎಂದೆನಿಸುತ್ತದೆ. ವಾಸ್ತುವಿನಲ್ಲಿ ಹೇಳಿರುವಂತೆ Panchmukhi Hanuman ಅತ್ಯಂತ ಹೆಚ್ಚು ಬಲಶಾಲಿ ಎಂದೆನಿಸಿದ್ದು ಇದು ಅತ್ಯಂತ ಪ್ರಭಾವಶಾಲಿ ಎಂದು ನಂಬಲಾಗಿದೆ. ಭಗವಾನ್ Panchmukhi Hanuman ಭವ್ಯ ಮತ್ತು ವಿಸ್ಮಯಕಾರಿ ರೂಪವಾಗಿದೆ. ವಾಯುಪುತ್ರ ಹನುಮಂತನಿಗೆ ಭಗವಾನ್ ರಾಮನ ಜೀವನವನ್ನು ಉಳಿಸುವ ಜವಾಬ್ದಾರಿಯನ್ನು ವಹಿಸಿದಾಗ ಈ ರೂಪವು ಪಾತಾಳ ಲೋಕದಲ್ಲಿ ಹುಟ್ಟಿಕೊಂಡಿತೆಂಬ ಇತಿಹಾಸವಿದೆ.
ಈ ರೂಪವು ಪರಶು, ಯುದ್ಧದ ಕೊಡಲಿ, ಚಕ್ರ, ಗದಾ, ತ್ರಿಶೂಲ ಮತ್ತು ಖಂಡ ಮುಂತಾದ ಅನೇಕ ಆಯುಧಗಳಿಗೆ ಕೂಡಿದೆ ಎಂಬ ಉಲ್ಲೇಖವಿದೆ. ಹನುಮಂತನು ತನ್ನ ಪಂಚಮುಖಿ ರೂಪವನ್ನು ವ್ಯಕ್ತಪಡಿಸಿದಾಗ ಪ್ರತಿಯೊಂದು ರೂಪವು ವಿಭಿನ್ನ ದಿಕ್ಕನ್ನು ಎದುರಿಸುತ್ತದೆ. ಈ ರೂಪಗಳು ಒಂದೊಂದು ಶಕ್ತಿಯನ್ನು ಸಂಕೇತಿಸುತ್ತದೆ. ಪಂಚಮುಖಿ ಎಂಬುದು ಐದು ಮುಖಗಳನ್ನು ಸಂಕೇತಿಸುತ್ತದೆ. ಈ ಐದು ಮುಖಗಳು ನಿರ್ದಿಷ್ಟ ದಿಕ್ಕು ಹಾಗೂ ಪ್ರಭಾವಕಾರಿ ಎಂದೆನಿಸಿದೆ. ಹನುಮನ ಐದು ಮುಖಗಳು ಪೂರ್ವ ದಿಕ್ಕಿಗಳಿಗೆ ಹಾಗೂ ಇದು ಜ್ಞಾನ ಹಾಗೂ ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ನರಸಿಂಹನ ಮುಖವು ದಕ್ಷಿಣಕ್ಕೆ ಮುಖ ಮಾಡಿದೆ ಹಾಗೂ ಇದು ಧೈರ್ಯ ಹಾಗೂ ಸಂರಕ್ಷಣೆಯನ್ನು ಸಂಕೇತಿಸುತ್ತದೆ. ಪಶ್ಚಿಮಕ್ಕೆ ಮುಖ ಮಾಡಿರುವ ಗರುಡನ ಮುಖವು ಆಧ್ಯಾತ್ಮಿಕ ಹಾಗೂ ಸ್ವತಂತ್ರವನ್ನು ಸಂಕೇತಿಸುತ್ತದೆ. ಉತ್ತರಕ್ಕೆ ಮುಖ ಮಾಡಿರುವ ವರಾಹ ಧನ ಹಾಗೂ ಸಮೃದ್ಧಿಯನ್ನು ಸೂಚಿಸುತ್ತದೆ. ಮೇಲಕ್ಕೆ ಮುಖ ಮಾಡಿರುವ ಹಯಗ್ರೀವ ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.